ಯಾವುದು ನಿಮಗೆ ಬೆಸ್ಟ್ ರಿವ್ಯೂ ಅಂತ ಅನಿಸ್ತು? ಯಾರು ರಿವ್ಯೂ ನೋಡಿ "ಏ ಅಮ್ಮ ಹಿಂಗಿದೆ ಹಂಗಿದೆ" ಅಂತ ಯಾರು ನಿಮಗೆ ಕಾಲ್ ಮಾಡಿ ಹೇಳಿ ತುಂಬ ಇಷ್ಟ ಆಯಿತು ಅಂತ ನಿಮಗೆ?
ಎಲ್ಲರೂ ಮಾಡ್ತಾರಮ್ಮ.
ಹಾಂ.
ಬೆಳಗಿನ ಸಂಜೆವರೆಗೆ ನನಗೆ ಅದೇ ಕತೆ.
ಹ್ಮ್.
ಬೆಳಗ್ಗೆ ಫೋನ್ ಮಾಡ್ತಾರೆ, ಅಮ್ಮ ಅದು ಚೆನ್ನಾಗಿತ್ತು ನೋಡಿದ್ವಿ, ನಮ್ಮ ಅಮ್ಮನ ಕರ್ಕೋಗಿದ್ವಿ, ನಮ್ಮ ತಂದೆ ತಾಯಿ ಒಟ್ಟಿಗೆ ಹೋಗಿದ್ವಿ, ಮತ್ತು ಇನ್ನು ಈಗ ಹಬ್ಬ ಇರೋದ್ರಿಂದ ಮತ್ತೆ ಮತ್ತೆ ಇನ್ನೊಂದು ಟ್ರಿಪ್ ಹೋಗ್ತೀವಿ, ಇನ್ನೊಂದು ಸತಿ ಹೋಗ್ತೀವಿ, ಇನ್ನೊಂದು ಸತಿ ನಾವೆಲ್ಲ ಫ್ಯಾಮಿಲಿ ಹೋಗ್ತೀವಿ.
ಹ್ಮ್. ಹ್ಮ್.
ಫ್ಯಾಮಿಲಿ ಆಡಿಯನ್ಸಿಗೆ ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಾವು ನೀವು ಮಾತಾಡ್ತೀರಾ ಅಂದ್ಕೊಂಡಿದ್ವಿ, ಮಾಡಿ ತೋರಿಸಿದ್ದೀರಾ ಅಂತ ತುಂಬ ಖುಷಿಯಿಂದ ಅಪ್ರಿಷಿಯೇಟ್ ಮಾಡ್ತಾರೆ.
ಹ್ಮ್. ಓಕೆ. ಗೋಪಾಲ್ ದೇಶಪಾಂಡೆ ಅವರ ನಟನೆ ಬಗ್ಗೆ, ಏನು ನಟನ ರಾಕ್ಷಸ ಅಂತಾನೆ ಅವ್ರು ಕೊಟ್ಟಿರೋ ಪಾತ್ರ ನಾನು ನಿಜಕ್ಕೂ ಹೀರೋಗಿಂತಲೂ ಅದ್ಭುತವಾಗಿ ಮಾಡಿದ್ರು ಅಂತ ಜನ ಹಾಡು ಹೊಗಳ್ತಾ ಇದ್ರು. ಇವನ್ ನಮಗೂ ಕೂಡ ಬಹಳ ಇಷ್ಟ ಆಯ್ತು ಅವ್ರ ಪಾತ್ರ, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅವರು. ಅವ್ರ ಬಗ್ಗೆ ಹೇಳಿದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಮ್ಮ?
ಇಲ್ಲ, ಇವಾಗ ಅಲ್ಲಿ ನೀವು ನೋಡೋದ್ರಿಂದ ಏನಾಗುತ್ತೆ ಅಂದರೆ, ಗೋಪಾಲ್ ದೇಶಪಾಂಡೆ ಅಂಥವ್ರು ಪ್ರತಿ ಊರಲ್ಲಿರ್ತಾರೆ, ಪ್ರತಿ ಮನೆ ಪಕ್ಕದಲ್ಲಿರ್ತಾರೆ, ಎದುರುಗಡೆ ಮನೇಲಿರ್ತಾರೆ.
ಹ್ಮ್. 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 ಹ್ಮ್.
ನಮಗೆ ಗೊತ್ತೇ ಆಗಲ್ಲ, ನಯವಾಗಿ ಇಟ್ಬಿಟ್ಟು ನಯವಾಗಿ ಕಳೆದು ಬಿಡ್ತಾರೆ ಜೀವನನ ಅಂತ.
ಹೌದಾ, ಹೌದೌದು.
ಎಲ್ಲರಿಗೂ ತೊಂದರೆ ಕೊಡೋ ಮನುಷ್ಯ ಅವರು, ಆದರೆ ಗೊತ್ತಾಗಲ್ಲ ಇವ್ರು ತೊಂದರೆ ಕೊಡ್ತಾರೆ ಅಂತ, ಕಡೆಯವರೆಗೂ ಯಾಮಾರೋದು.
ಹ್ಮ್.
ಆ ಥರದ ಜಗತ್ತಲ್ಲಿ ಎಲ್ಲ ಕಡೆ ಇದ್ದಾರೆ.
ಹ್ಮ್.
ಅದು ನಾವು ನ್ಯಾಚುರಲಾಗಿ ಅದನ್ನು ನಾವು ನೋಡಿದಾಗಲೇ ನನಗೂ ಅನ್ನಿಸ್ತು ಫಸ್ಟ್ ಟೈಮು ಈ ಥರ ಮನುಷ್ಯರು ಇರ್ತಾರಾ ಅಂತ.
ಹ್ಮ್. ಹ್ಮ್.
ಹಂಗೆ ಅನಿಸುತ್ತೆ ಎಲ್ಲರಿಗೂ ಅಂತ ಗೊತ್ತು, ಎಲ್ರಿಗೂ ಅನ್ನಿಸ್ಲೇಬೇಕಲ್ವ.
ಹ್ಮ್.
ಈಗ ನಮ್ಮ ಸಿನಿಮಾ ಅಂತಲ್ಲ, ನೀವು ಹೊರಗೆ ಬಂದು ನೋಡಿದಾಗ ಪ್ರತಿಯೊಬ್ಬರಿಗೂ ಅಯ್ಯೋ ಈ ಥರನೂ ಆಡ್ತಾರಾ ಅನ್ನೋ ಥರದಲ್ಲಿ.
ಹ್ಮ್.
ಆಮೇಲೆ ಹಳ್ಳೀಲಿ ನಡೆಯೋ ಕಥೆಗಳು, ಕಷ್ಟಗಳು, ಆ ರೌಡಿಗಳು, ಇವೆಲ್ಲ ಚೆನ್ನಾಗಿ ವರ್ಕ್ ಆಗಿದೆ, ಜನಕ್ಕೆ ಇಷ್ಟ ಆಗಿದೆ.
ಹ್ಮ್. ಹ್ಮ್. ಓಕೆ.
ಎಲ್ಲೂ ಇದೊಂದು ಬೇರೆ ಥರ ಕತೆ ಅಂತ ತಗೊಂಡಿದ್ದಾರೆ.
ಓಕೆ. ಅಮ್ಮ, ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ, ಒಳ್ಳೊಳ್ಳೆ ಸೀರೆಗಳು ಹಾಕ್ತೀರಾ. ಸೊ ಒಳ್ಳೆ ಕಲೆಕ್ಷನ್ ರುಚಿ ಇದೆ. ನನ್ನ ಪ್ರಕಾರ ನಮ್ಮ ಪುಷ್ಪಮ್ಮನ ಹತ್ರ ಎಷ್ಟು ಕಲೆಕ್ಷನ್ ಇರ್ಬೋದು ಸೀರೆಗಳದ್ದು?
ಅಯ್ಯೋ, ಅದೇ
ಎಷ್ಟು ಕೌಂಟ್ ಇದೆಯಾ, ಲೆಕ್ಕ ಇದೆಯಾ ಅಂತೇಳಿ?
ಕೌಂಟ್ ಮಾಡೋಕ್ಕಾಗಲ್ಲ, ಬಟ್ ಎಲ್ಲ ಎಲ್ಲ ಕಡೆ ಇರುತ್ತೆ, ಒಂದೇ ಕಡೆ ಇಟ್ಟಲ್ಲ.
ಹಾಂ, ಅಷ್ಟಿದೆ. ಹ್ಮ್.
ಹಾಸನಲ್ಲಿರುತ್ತೆ, ಹಾಸನದ ಎರಡು ಮನೆ ಇದೆ, ಮಗಳ ಹತ್ರ ಇರುತ್ತೆ, ಆಮೇಲೆ ಇಲ್ಲಿರುತ್ತೆ, ಇನ್ನು ಎಲ್ಲಿ ಸುಮಾರು ಕಡೆ ಇಟ್ಟಿರ್ತೀನಿ.
ಹ್ಮ್. ಹ್ಮ್.
ಬಟ್ ನಾನು ಎಲ್ಲ ಕಡೆಯೂ ಸಿಂಪಲ್ ಸ್ಯಾರಿಗಳು, ನನ್ನ ಹತ್ರ ಏನು ಗ್ರ್ಯಾಂಡ್ ಉಡಲ್ಲ, ಇದೇ ಉಡಲ್ಲ ನಾನು, ನಂಗೆ ಆಗಲ್ಲ, ತುಂಬ ಕೆಲಸ ಮಾಡ್ತಾಯಿರ್ತೀನಿ ಅಂತ ಸಿಂಪಲ್ ಸ್ಯಾರಿಗಳನ್ನೇ ಜಾಸ್ತಿ ತೊಗೋತೀನಿ.
ಹ್ಮ್. ಹ್ಮ್.
ಮತ್ತು ನಂದು ಟೇಸ್ಟ್ ಏನಂದರೆ, ಯಾರೋ ಉಟ್ಟಿದ್ದು ನಾನು ಉಡಲ್ಲ, ಬೇರೆ ಥರ ಉಟ್ಕೊ.
ಹ್ಮ್. ವಿಭಿನ್ನವಾಗಿರ್ಬೇಕು ಅಂತ.
ಬೇರೆ ಯಾರ ಹತ್ರನೂ ಇದ್ದರೆ, ಈಗ ಟ್ರೆಂಡ್ ಬಂದಿದ್ದ ಸೀರೆ ಯಾವುದೂ ತೊಗೊಳ್ಳಲ್ಲ.
ಹ್ಮ್.
ಎಲ್ಲ ಟ್ರೆಂಡಲ್ಲಿ ಈಗ ಮೈಸೂರು ಸಿಲ್ಕ್ ಒಂದೇ ಟ್ರೆಂಡ್ ಬಂದು ನನ್ನ ಫ್ರೆಂಡ್ಸೆಲ್ಲ ತೋರಿಸ್ತಾರೆ, ನಾನು ಅದೊಂದು ತೊಗೊಳ್ಳಲ್ಲಮ್ಮ, ಅಂದರೆ ಅವ್ರು ಉಟ್ಟಿದ್ದು ನಾನು ಉಡಬೇಕಲ್ಲ ಅಂತ ಆ ಥರ ಬೇರೆ ಬೇರೆ ತೊಗೊತೀನಿ.
ಹ್ಮ್. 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 ಸೂಪರ್. ಓ, ನಾನು ಗಮನಿಸ್ತಾ ಇದ್ದೆ, ಮನೆಗೆ ಬಂದಾಗ ಡೈರೆಕ್ಟ್ ಕಂಡಿದ್ದು ನನಗೆ Appu sir photo. Appu sir ಅಂತಂದರೆ ನಿಮ್ಗೆ ಬಹಳ ಇಷ್ಟ. ಅವತ್ತು ಕೂಡ ಅಪ್ಪು ಸರ್ ಸಮಾಧಿ ಬಳಿ ಬಂದು ಭಾವುಕರಾದ್ರಿ. ನಿಮ್ಮ ಮಗನಿಗಿಂತಲೂ ಹೆಚ್ಚು ಪ್ರೀತಿ ಅಂದರೆ ಅಪ್ಪು ಅಂತಲೇ ಹೇಳ್ಬೋದು.
ಅಪ್ಪು ಕರ್ನಾಟಕದ ಮಗ, ನನಗೆ ಮಾತ್ರ ಮಗ ಅಲ್ಲ ಅವನು, ಇಡೀ ಇಂಡಿಯಾಗೆ ಮಗ, ನಮ್ಮ ಕರ್ನಾಟಕದ ಹೆಮ್ಮೆಯ ಮಗ.
ಹ್ಮ್. ಹ್ಮ್. ಹ್ಮ್.
ಬಟ್ ಅದನ್ನು ನಮ್ಮ KSRTC ಅವ್ರು ಮೊನ್ನೆ ಹೋದಾಗ ಕೊಟ್ಟರು, ಅದನ್ನು ಅಲ್ಲಿ ಇಟ್ಟಿದ್ದೀನಿ, ಆಫೀಸಲ್ಲಿ ಇಡಬೇಕು.
ಹ್ಮ್. ಹ್ಮ್.
ಮತ್ತು ಮನೆ ಅಲ್ಲಿ ಆಫೀಸಲ್ಲಿ ತುಂಬ ಇದೆ ಅಪ್ಪು ಸರ್ ಫೋಟೋಗಳು ಅಂತ ಇವಾಗ ಕೊಡ್ತಾಯಿದ್ದಾರೆ ಹೋದ ಕಡೆ ಎಲ್ಲ.
ಹ್ಮ್. ಹ್ಮ್.
ಅದಕ್ಕೆ ಆಫೀಸಲ್ಲಿದ್ದರೆ ಎಲ್ರಿಗೂ ಒಂಥರ ಆಫೀಸು ಪಾಸಿಟಿವ್ ಎನರ್ಜಿ. ಇದೊಂದು ಮನೇಲಿ ಇಟ್ಕೊಂಡಿದ್ದೀನಿ, ಮಿಕ್ಕಿದ್ದೆಲ್ಲ ಅಲ್ಲಿ ಇಟ್ಟಿದ್ದೀನಿ. ಅಣ್ಣವ್ರ ಫೋಟೋ ಇತ್ತು ನನ್ನ ಹತ್ರ ಒಳ್ಳೆಯದು, ಇವಾಗ ಅಮ್ಮವ್ರದ್ದು ಅಣ್ಣವ್ರದ್ದು ಒಂದು ದೊಡ್ಡ ಫೋಟೋ ಮಾಡಿ ಆಫೀಸಲ್ಲಿ ಹಾಕ್ತೀನಿ.
ಹ್ಮ್. ಹ್ಮ್. ಹ್ಮ್.
ನಾನು ಸಾಮಾನ್ಯ ಮನೇಲಿ ಏನೂ ಹಾಕಲ್ಲ, ನಂಗೆ ಖಾಲಿ ಖಾಲಿ ಇರಬೇಕು, ನಂಗೆ ತುಂಬ ಗೋಡೆ ಮೇಲೆ ಅದು ಇದು ಇರಬಾರ್ದು, ಪ್ಲೈನಾಗಿರಬೇಕು.
ಹ್ಮ್. ಹ್ಮ್.
ಹಂಗಾಗಿ ಅಣ್ಣವ್ರದ್ದು ಒಂದು ದೊಡ್ಡ ಫೋಟೋ, ಪುನೀತು ಅಮ್ಮ ಅಪ್ಪಂದು TV ಸಿನಿಮಾಲಿ ತೋರಿಸಿದ್ದೀವಲ್ಲ ಅದನ್ನು ಅಲ್ಲಿ ಹಾಕಬೇಕು ಅಂತ ಇದೆ.
ಹ್ಮ್. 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 ಹ್ಮ್.
ಒಟ್ನಲ್ಲಿ ನಮ್ಮ ಅಪ್ಪು ಇರೋದು ನಮ್ಮ ಮನೆಗೊಂದು ಎನರ್ಜಿ ನಮಗೆ.
ಹ್ಮ್. ಸೂಪರ್.